ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರುತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ಸಂತೋಷ್ ಅವ್ರು ಎಲ್ಲಿ ದೇವ್ರಿಗೆ ಇಲ್ಲಿ ಪೂಜೆ ಮಾಡಕತ್ತಾರ ನೋಡ್ರಿ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ನೋಡ್ರಿ, ನಾ ಚಾ ಮಾಡಕ್ಕೆ ಇಟ್ಟಿದ್ದ ಹಾಲು ನೋಡ್ರಿ, ಇಷ್ಟು ಹಾಲು ಒಡೆದೋಯ್ತು ನೋಡ್ರಿ. ಈಗ ಚಾ ಮಾಡಕ್ಕೆ ಇಟ್ಟಿದ್ದು ಈಗ ರೀ. ಏನು ಮಾಡಿ ವಾಪಸ್ ಒಂದು ಸ್ವಲ್ಪ ಸ್ವಲ್ಪ ಕರಿ ಚಾ ಇಟ್ಟಿನಿ ನೋಡ್ರಿ ಸಂತೋಷಗೋಸ್ಕರ. ರಾತ್ರಿ ನೀವೆಲ್ಲ ಚಂದ ಸಾಫ್ ಮಾಡ್ಕೇಸಿಂದ್ರ ಮನ್ಕೊಂಡ್ಬಿಟ್ಟಿದ್ರಿ. ಇಷ್ಟು ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು ನೀಟಾಗಿಟ್ಟು ತೊಳಗೆ ನೋಡ್ರಿ. ಈಗ ಹೊರಗಿನ ವಾತಾವರಣ ಹೆಂಗದ ನೋಡಿ, ಇವತ್ತಿನ ವಾತಾವರಣ ಹಿಂಗದ ನೋಡ್ರಿ. ಬರೀ ಬ್ಲಾಗಿಗೆ ಇವತ್ತ ಕಂಟಿನ್ಯೂ ಮಾಡಮಂತ ನೋಡ್ರಿ. ನಮ್ಮ ಸಾಬರಿ ಚಾ ತೊಗೊಂಬಂದಿ ನೋಡ್ರಿ.
Good morning.
Good morning. ಹಾಲೆಲ್ಲ ಒಡೆದೋಯ್ತು, ಇನ್ನೊಮ್ಮೆ ಹಾಲು ಇಟ್ಟಿನಿ. ಅವನು ಏನು ಚಂದ ಇರ್ತಾವೇನೋ, ಹೊಡ್ದು ದೊಡ್ಡ ಪ್ಯಾಕೆಟ್ ಹಾಲು ತೊಗೊಂಬಂದ್ರೆ ಅವೆಲ್ಲ ಒಡೆದು ಹೋಗ್ಲತ್ತ. ಅದಕ್ಕೆ ಸುಮ್ಮ ಸಣ್ಣದೇ ತರ್ತೀವಿ, ಜಾಸ್ತಿ ಇರೋ ಕುಡಿಯಲ್ಲ ಮಾಡಲ್ಲ. ನಮ್ಮ ಸಾಂಬಾರಿಗೆ ರೆಡಿ ಆಗ್ಯಾರ ನೋಡ್ರಿ.
ಹ್ಮ್.
ಮತ್ತೇನು ಬೇಕು ನಿನಗೆ? ಬೆಳಗ್ಗೆ ಬೆಳಗ್ಗೆ ಫುಲ್ ಆನ್ ಬಿಸಿ ಬಿಸಿ ನೋಡ್ರಿ ನಮ್ಮ ಮನ್ಯಾಗೆಲ್ಲರೂ. ಪರ್ಫ್ಯೂಮ್ ಇಷ್ಟು ಹೊಡ್ಕೊಂಡನ್ರಿ, ಏನು ಪೂರ ಒಂದ್ ದಿನದಾಗ ಏನು ಒಂದು ಬಾಟಲ್ ಖಲಾಸ್ ಮಾಡ್ತಾನೆ ನೋಡಿ, ಹಂಗೆ ಹೊಡ್ಕೊತಾನ.
ಹ್ಮ್ ಸರಿ, ನಾವು ಬರೋ.
ಹ್ಞೂ ಸರಿ, ಹೋಗೋ, ಬಾಯ್.
ಬಾಯ್.
ಎಲ್ಲ ತಗೊಂಡಿದ್ದಿ ಮತ್ತೆ ರೊಕ್ಕ ತಗೊಂಡಿದ್ದೇನೆ ಇದ್ರಾಗಿಂದ ಈಗ ಮತ್ತ ಸರಿ ತೊಂದ್ರೆ ಜಲ್ದಿ ಹೋಗು, ಜಲ್ದಿ ಬಾಯ್.
ಇಲ್ಲ, ಇಪ್ಪತ್ತು ರೂಪಾಯಿ.
ಏನು ಹೇಳ್ತೀನಿ, ಬಾಯ್ ಬಾಯ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಗಿಸ್ಲಕ್ ಬಟ್ಟೆ ತೊಗೊಂಡ್ ಬರ್ಲತ್ತಾಳ.
ನೋಡ್ರಿ ಇಷ್ಟು ಬಟ್ಟೆ ಅವ ನೋಡ್ರಿ, ಇಷ್ಟು ಬಟ್ಟೆ ಒಣಗ್ಸಮ್ರಿ. ಯಪ್ಪ, ಅಲ್ಲಿ ತನ ಈಗ ಒಂದು ಹಿಗ್ಗಿ ಬಟ್ಟೆ ಅವ ನೋಡ್ರಿ. ಈಗ ಸರ ಸರ ಇಷ್ಟು ಈಗ ಬಟ್ಟೆ ಒಣಗಿಸಿ ಚಿಕ್ಕು ನೀ ರೆಡಿ ಹೋಗು ಮಮ್ಮ. ಹಾಂ, ನೀ ಜಲ್ದಿ ರೆಡಿ ಹೋಗಪ್ಪ. ಇಲ್ಲಿ ನೋಡ್ರಿ ಈಗ ಅವು ಹಾಲಿಗೆ ಕಿಟ್ಟಂಗೆ ಕಾಣಿಸ್ತಾರ. ಈಗ ಇದ್ರಾಗ್ನು ಈಗ ರೀ ಹಾಲು ಎಷ್ಟು ಒಡೆದೋಗ್ಯಾವ ನೋಡ್ರಿ. ಈಗ ಇನ್ನಾಗ ಚಾ ಮಾಡ್ದಾಗನು ಉಡೀತು, ಈಗ ಇವು ಹಾಲು ಗರಂ ಮಾಡ್ದಾಗ ಇವನು ಹಾಲು ಉಡೀತು ನೋಡ್ರಿ. ಈಗ ವಾಪಸ್ ಇದೆ ಕರಿ ಚಾನೇ ಗರಂ ಮಾಡ್ಕೊಡ್ಲತ್ತೀನಿ ರೀ ಚಿಕ್ಕಗೆ. ಮತ್ತೆ ಏನು ಮಾಡ್ಲಿ ಮಿಕ್ಕುಗ ನನಗೆ ಮತ್ತೆ ಮಾಡ್ಕೋತೀನಿ. ಈಗ ನಮ್ಮ ಚಿಕ್ಕಣ್ಣಗೋಸ್ಕರ ಚಾಯ್ ಹಿಡಿ ಮಮ್ಮ. ಟೆಂಟಣ ಕುಡಿ, ಚಾ ಕುಡಿನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to mix Santosh vlogs.
Good morning. ಸರಿ ಸರಿ ನಿಂತೀನು. ಈಗ ನಮ್ಮ ಅಣ್ಣಂದೀಗ ಚಾ ಬಿಸ್ಕಿಟ್ ನಡೆದದ ನೋಡ್ರಿ. ಟಿಫಿನ ಇವತ್ತವ ಕಟ್ಬೇಡ ಅಂದಾನ, ಯಾಕಂದ್ರೆ ಅನ್ಮೋಲ್ ಇವ್ ಟಿಫಿನ್ಗಳು ತೊಗೊಂಡು ಹೊಂಟಾನಂತ. ಏನದ ನನಗಂತೂ ಗೊತ್ತಿಲ್ಲ. ಏನು ತೊಗೊಂಡು ಬರ್ತೀನಂದ ನಾವು ಟಿಫಿನ್?
ತೋ ಇವ್ನಿಗೆ ಫೋನ್ ಮಾಡಿ ಟಿಫಿನ್ನಿ ತರೋದಿಲ್ಲ, ನಾನು ತೊಗೊಂಡು ಹೊಂಟೀನಿ ಅನ್ಕೇಸಿಂದ್ರ. ಅವ್ರ ತಮ್ಮನ ಬರ್ಡೇ ಅದ ಏನದ ನನಗರೆ ಗೊತ್ತಿಲ್ಲ. ತೋ ಇನ್ನು ಬೆಸ್ಟ್ ಫ್ರೆಂಡ್ ಅನ್ನ ರೀ ಅನ್ಮೋಲ. ಹಂಗಂತ ಕಿಸಿ ನಾ ಟಿಫಿನ್ ಒಯ್ಯಲ್ ಟಿಫಿನ್ ಒಯ್ಯಲ್ ಮಾಡ್ದೆ ಹಂಗಂತೀವಿ, ಏನು ಟಿಫಿನ್ ಮಾಡಲಿಲ್ಲ. ಮಿಕ್ಕಣ್ಣಗೆ ಒಬ್ಬನಿಗೆ ಮಾಡ್ಬೇಕು ನೋಡ್ರಿ ಏನನ್ನ. ತೋ ಒಂದು ಕೆಲಸ ಮಾಡು, ನೀ ನಾಳೆಗೆ ಒಂದು ಸಲ ಪಾಸ್ತಾ ತೊಗೊಂಡು ಹೋಗು, ಓಕೆನಾ? ಹಾಂ ಸರಿ, ಚಲೋ. ಕುಡಿ ನೀ ಕುಡಿ ಸುಮ್. ಮಿಕ್ಕು, ಏ ಮಮ್ಮ ಮಿಕ್ಕು ಸಾಬ್ನು ರೆಡಿ ಆಗ್ಯಾನ ಈಗ ಸ್ಕೂಲಿಗೆ ಹೋಗ್ಲಕ್. ಬಾಯ್ ಮಮ್ಮ. ಅವ್ನ ಸಲುವಾಗಿ ಎರಡು ಪರೋಟ ಮಾಡ್ಕೊಟ್ಟಿನಿ ನೋಡ್ರಿ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ಉಳಿದಿತ್ತಲ್ರಿ, ಅವ್ನ ಸಲುವಾಗಿ ಮಾಡ್ಕೇಸಿಂದ್ರ ಕೊಟ್ಟಿನಿ ನೋಡ್ರಿ. ಈಗ ಒಂದು ಸೈಡ್ ನಿಂತು ಹೋಗು, ಬಿಲ್ಕುಲ್ ಚಾ ಮಾಡಬೇಡ. ಏನು ಹೇಳ್ತೀನಿ, ಬಾಯ್. ನಾನು ನೋಡ್ರಿ ಈಗ ಬೆಳಗ್ಗೆ ಹಿಡಿದು ಫುಲ್ ಕೆಲಸ ಕೆಲಸ ನಡೆದ ನೋಡ್ರಿ. ಏನು ಕೆಲಸ ಮಾಡಕತ್ತೀನಿ ಅಂದ್ರೆ ಮನೆ ಸ್ವಚ್ಛ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಇಷ್ಟು ನೀಟ್ ಆ್ಯಂಡ್ ಕ್ಲೀನ್ ಎಷ್ಟು ಚಂದ ಇಟ್ಟಿನಿ ನೋಡ್ರಿ. ಎಲ್ಲ ಬ್ಯಾಗ್ ಎಲ್ಲ ಸೈಡಿಗೆ ಇಟ್ಟೀನಿ ರೀ. ಇವ್ರಾಗೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟೀನಿ. ಈ ಕಡೆ ಎಲ್ಲ ಚಿಕ್ಕ ಮಿಕ್ಕುಂದಿಗೆ ಸ್ನಾನ ಮಾಡಿ ಹಾಕೋ ಬಟ್ಟೆಗಳು ಇಟ್ಟೀನಿ. ಎಲ್ಲ ಚಂದ ಈ ರೂಮಿಂದ್ರ ಕಸ ಗಿಸ ಈ ರೂಮ್ ಮಾತ್ರ ಚಂದ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈ ಕಡೆ ಫ್ರಿಜ್ ಮ್ಯಾಗಿನ ಎಲ್ಲ. ಪ್ಲಸ್ ನಾ ಈ ಕಡೆ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ನಾವು ರಾಷನ್ ತೊಗೊಂಡು ಬಂದಿದ್ವಲ್ರಿ, ಅವೆಲ್ಲ ಒತ್ತಾಟಿ ಮಾಡತ್ತೀನಿ. ಮೊನ್ನೆ ರಾಷನ್ದಾಗ ನಾವು ಏನೇನು ತೊಗೊಂಡು ಬಂದಿದ್ವಿ ಅಂದ್ರೆ ನೋಡ್ರಿ, ಒಂದು ಅಕ್ಕಿ ಪ್ಯಾಕೆಟ್ ತೊಗೊಂಡು ಬಂದ್ವಿ, ಇದ್ರಾಗ ಇಪ್ಪತ್ತಾರು ಕೆ ಜಿ ಇರ್ತದಂತ. ಮತ್ತಂದ್ರೆ ಹಿಟ್ಟಿನ ಪ್ಯಾಕೆಟ್ ತೊಗೊಂಡು ಬಂದ್ವಿ, ಉಪ್ಪು, ಮತ್ತಂದ್ರೆ ಎಣ್ಣೆ, ಮತ್ತಂದ್ರೆ ಫಿನೋಲ, ಮತ್ತಂದ್ರೆ ಸಾಬೂನ, ಮತ್ತಂದ್ರೆ ನಿರ್ಮಾ, ಶಾಂಪೂ ಇವೆಲ್ಲ ತೊಗೊಂಬಂದ್ವಿ. ಎಲ್ಲ ಈಗ ಅವ್ರ ಜಾಗದಾಗ ಎಲ್ಲ ಸೆಟ್ ಮಾಡ್ತೀನಿ. ಸಾಬೂನ್ಗಳು ನೋಡ್ರಿ ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅವಕ್ಕೆಲ್ಲ ಈಗ ಎತ್ಕೇಸಿಂದ ಈಗ ಇಡ್ಬೇಕು ನೋಡ್ರಿ. ಈಗ ಎಲ್ಲ ಜಲ್ದಿ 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 ಎಲ್ಲ ಮಾಡ್ಕೊಳತ್ತೀನಿ ನೋಡ್ರಿ. ಎಷ್ಟೊತ್ತಷ್ಟು ಪಾಸಿಬಲ್ ಕೆಲಸಗಳು ಮಾಡ್ಕೊ ಕೋಶಿ ಮಾಡ್ಲತ್ತೀನಿ ನೋಡ್ರಿ. ಮತ್ತಂದ್ರೆ ಎಲ್ಲ ಬಟ್ಟೆಗಳು ಭೀ ಚಂದ ನೀಟಾಗಿ ಮಡಚಿ ಮಾಡಿ ಎಲ್ಲ ಇಟ್ಬಿಟ್ಟಿನಿ. ಇದು ಆತಿ ಬಾಬು ಟಿಫಿನ್ ಅದ, ಅದನ್ನು ಎಲ್ಲ ತೆಗೆದು ಇಟ್ಬಿಟ್ಟಿನಿ ನೋಡ್ರಿ. ಫುಲ್ ಕೆಲಸ ಕೆಲಸ ಆಗ್ಲಕತ್ತದ ನೋಡ್ರಿ. ಮನೆ ತುಂಬ ಫುಲ್ ಚಿತ್ರ ಪಿತ್ರ ಚಿತ್ರ ಪಿತ್ರ ಬಿದ್ದದ. ಆಯ್ತು, ಇದಿಷ್ಟು ಮಾಡ್ದಲ್ರಿ. ಇದಿಷ್ಟೆಲ್ಲ ಮಾಡ್ಕೇಸಿ ಬಡ ಬಡ ಕಸ ಗುಡ್ಸಿ ಇನ್ನೊಮ್ಮೆ ವಾಪಸ್ಸೇ ಚಂದನಂತ ಮನೆ ಒರೆಸಿ ಸ್ನಾನ ಮಾಡಿ ಆ್ಯಸ್ it is ಕುಂದ್ರದು ನೋಡ್ರಿ. ಇಷ್ಟು ಕೆಲಸ ಇದು ಇದು ಮಾಡ್ಲಿಕ್ಕೆ ನನಗೆ ಚಂದ ಎರಡು ಗಂಟೆ ಐತ್ರಿ. ಇದು ಎರಡು ಗಂಟೆ ಹಿಡಿದು ಇದೇ ಮಾಡ್ಕೋತೆ ಕುಂತೀನಿ ನೋಡ್ರಿ ನಾ. ಕಿಚನ್ ಇಷ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಭಾಂಡೆ ಎಲ್ಲ ತೊಳೆದು ಸೆಟ್ ಮಾಡೀನಿ. ಈ ಕಡೆ ಅಂದ್ರೆ ಏನು ಮಾಡೀನಿ, ಶೇಂಗಾ, ಮೆಣ್ಸಿನ್ಕಾಯಿ, ಚಪಾತಿ ಇವೆಲ್ಲ ಒಣಗಿಸಿಟ್ಟಿನಿ. ರೊಟ್ಟಿ ಚ ಸಂತೋಷ ಸಂತೋಷ ಅಂತ ನೋಡ್ರಿ. ಚಿಕ್ಕೊಂದು ನಾವು ನೀ ಚಪಾತಿ ಮುರಿಬೇಕಂತ ಹಂಗಂತದಕ್ಕೆ ಒಣಗಿಸಿಟ್ಟಿನಿ ನೋಡ್ರಿ. ಎಲ್ಲ ಎಲ್ಲ ಸುನ್ ಚಂದ ಸಾಫ್ ಆಗ್ಯದ. ಇಲ್ಲಿ ನೋಡ್ರಿ ಎಷ್ಟು ಚಂದ ಇಟ್ಟೀನಿ, ನೀಟ್ ಕಾಣಿಸ್ಲತ್ತದಲ್ರಿ. ಈಗ ಸಖತ್ತಾಗಿ ಅನಿಸ್ಲತ್ತದಲ್ರಿ. ತೋ ಹಿಂಗೆ ಇಟ್ಟಿನಿ ನೋಡ್ರಿ ಇಷ್ಟು ಸಾಮಾನುಗಳು. ಇವೆಲ್ಲ ರಾಷನೇ ಅವ ನೋಡ್ರಿ. ಮತ್ತು ಅಲ್ಲೂ ಅಕ್ಕಿ ಅದ, ಹಿಟ್ಟದ ನೋಡ್ರಿ. ಈ ಕಡೆ ಎಲ್ಲ ನಮ್ಮ ಬಟ್ಟೆ ಗಿಟ್ಟೆ ಇಟ್ಟಿನಿ. ಈ ಕಡೆ ಎಲ್ಲ ಟಿಫಿನ್ ಬಾಕ್ಸ್ ಅದು ಇದು ಎಲ್ಲ ಇಟ್ಟಿನಿ. ಈ ಕಡೆ ಆ್ಯಸ್ it is ಎಲ್ಲ fresh and neat and clean ಮಾಡಿ ನೋಡ್ರಿ. ಈಗ ಮನೆ ನೋಡ್ರಿ. ಈಗ ಅಂದ್ರೆ ಬಟ್ಟೆ ಇಟ್ಟಿನಿ, ಟ್ಯಾವೆಲ್ ಒಣಗ್ಸಿನಿ, ಇಲ್ಲಿ ಬ್ಯಾಗ್. ಈಗ ಈ ಕಡೆ ನಂದು ಈಗ ಬ್ಯಾಗ್ ರೆಡಿ ಆಗ್ಯದ ನೋಡ್ರಿ. ಈಗ ನಾನು ರೆಡಿಯಾಗಿ ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಕ್ಕ. ಸೊ ನಾ ಒಂದು ಸೇಬ್ ತಗೋ ತಿನ್ಕೋತ ಹೋಗ್ಬಿಡ್ತೀನಿ ರೀ ಕ್ಲಾಸಿಗೆ, ಜಾಸ್ತಿ ಏನಿಲ್ಲ. ಮತ್ತು ಮಿಕ್ಕು ಸ್ಕೂಲಿಗೂ ಹೋಗಿ ಬರ್ಬೇಕು, ಫೀಸ್ ಕಟ್ಟಿ ಬರಬೇಕು. ಟೈಮ್ ಆಯ್ತಂದ್ರೆ ಈಗ ಹೋಗ್ತೀನಿ, ಇಲ್ಲ ಅಂತಂದ್ರೆ ಸೀದಾ ನಾನು ಕ್ಲಾಸಿಗೆ ಹೋಗಿ ನಾಳೆ ಕಟ್ಬಿಡ್ತಾನೆ. ಸಂತೋಷ ಹಂಗೆ ಮನೆಗೆ ಇರ್ತಾನೆ. ಎರಡು ಇಬ್ಬರದ್ದು ಸ್ಕೂಲಿಗೆ ಹೋಗಿ ನಾಳೆ ಕಟ್ಟಿಬಿಡ್ತಾರೆ. ನಾನು ನಿನ್ನೆ ಎಷ್ಟು ಬಟ್ಟೆ ಒಗ್ದೀನಂದ್ರೆ ಇಲ್ಲಿ ನೋಡ್ರಿ, ಇಷ್ಟು ಬಟ್ಟೆ ಇಲ್ಲಿ ನಿಂತು ಇಲ್ಲಿ ನಿಂತು ಫುಲ್ ಈಗ ಇವಿಷ್ಟು ಪ್ಲಸ್ ಅಲ್ಲಿ ತನ ಮತ್ತಂದ್ರೆ ಇಷ್ಟು ಕೌದಿಗಳ್ನು ಒಣಗಿಸ್ಬಿಟ್ಟು ನೋಡ್ರಿ. ಇಷ್ಟು ಸಮಾನ ಅವ ನೋಡ್ರಿ. ಇಷ್ಟು ಬಟ್ಟೆ ಒಗ್ದೀನಿ ನೋಡ್ರಿ ನಾ.
ಬರ್ರಿ ಕ್ಲಾಸಿಗೆ ಹೋಲತ್ತೀನಿ, ಬರ್ರಿ ಹೋಗಾಮಿ.
ना वो खींच मतलब जो मैं रेखा मैम के साथ सीख रही थी ना, तो एक मैम की क्लाइंट।
ನೋಡ್ರಿ ಈಗ ನಾ ವ್ಯಾಕ್ಸಿಂಗ್ ಮಾಡಿಸ್ಕೊಲತ್ತೀನಿ ರೀ. ಸೊ ನನ್ನ ವ್ಯಾಕ್ಸಿಂಗ್ ಈಗ ನಾನೇ ತೆಗಿಲಿಕತ್ತೀನಿ ನೋಡ್ರಿ. ಇದು ಈಗ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡಬೇಕು. ಇದು ಯಾರು ಕಲ್ಸ್ಯಾರ ಅಂದ್ರೆ ಖುಷ್ಬೂ ಮ್ಯಾಮ್ ಕಲ್ಸ್ಯಾರ, ಕ್ಯಾಮ್ರಾ ಮ್ಯಾಮ್ ಕಲ್ಸ್ಯಾರ. ತುಮಾರ ಫೇಸ್ ಬಿ ದಿಖಾ ದೋ ಉಧರ್ ಕರ್ಕೆ. ಇವರೇ ನೋಡಿ ಖುಷ್ಬೂ ಮ್ಯಾಮ್ ಅಂತಂದ್ರೆ. ಸೊ ಇದಕ್ಕೀಗ ವ್ಯಾಕ್ಸ್ ಮಾಡೋ ಸಲುವಾಗಿ ಈಗ ತಕ್ಕೊಲಕತ್ತೀನಿ ನೋಡ್ರಿ.
हाँ,
ಊರಿಗೆ ಬರ್ತೀವೋ ಬರಲ್ಲೋ ಗೊತ್ತಿಲ್ಲ, ಬಟ್ ಪ್ರಿಪ್ರೇಷನ್ ಮಾತ್ರ ಫುಲ್ ನಡೆದದ ನೋಡ್ರಿ.
क्या बात कर रही थी मैं? क्या बात कर रही थी मैं? ये पता हम बालों में भी लगा, ये हम उसमें भी यूज कर सकते हैं स्पा।
इतना बहुत है ना?
हम्म।
नहीं, हेयर स्पा का दूसरा आता है। वो तो एम्प्यूल आता है। हाँ हाँ, नहीं नहीं, बड़ा सा होता
में वो
सच में आज तुम बहुत सुंदर लग रही हो, बहुत ज्यादा सुंदर लग रही हो।
है। यहाँ पे ज्यादा बात
इतना बहुत, इतना बहुत है।
हाँ, पूरे पे करोगे? पूरे।
ನೋಡ್ರಿ ಕಾಲಿನ ವ್ಯಾಕ್ಸ್ ನಡ್ದದ ಏಕ್ದಮ್ ಫಾಸ್ಟ್ ಫಾಸ್ಟ್.
जो हुआ है मुझे बराबर कराने ना, बस यही वाला यूज करो।
ನೋಡ್ರಿ ಇಬ್ಬಿಬ್ರು ಮಾಡಕತ್ತಾರ ನೋಡ್ರಿ, ರಾಣಿ ಮಹಾರಾಣಿಗಳು. <laughs> ಫಿರ್ भी नहीं हो रहे.
दोनों फिट हैं। उसको मैंने दो बार ही बोला भी, मैंने कहा कहीं नीचे तो नहीं क्या?
आपका ना हाय करो, इसे हाय करो, हाय।
वो कह रहे मम्मी यही है, नीचे नहीं है।
आपका नाम बताओ।
फिर उसने बताया ना तो मैंने कहा झूठ क्यों बोली तू?
रिद्धि।
कह रहे मम्मी अभी यही तो था वो।
आपकी मम्मा का नेम बताना। है?
तानसा।
तानसा।
इनका नाम क्या है? नेनू मैम। नेनू मैम है।
ओहो।
वाह, इसको तो सबका नाम पता है। वो, वो ये जो कंप्यूटर वाले रूम में है ना, उनका नाम क्या है?
आती है डेली, तुमको पता नहीं है?
लोहित भैया। ओ मैम, मैम।
ओहो।
पता
हाँ? मोटू मैम।
ओह, अभी रुक जा, बुला रहे, अभी रुक तू, अभी रुक, अभी रुक।
हाँ, बुला बुला।
अच्छा, ये फरहा मैम को बोल रही है। फरहत मैम की बोल रहे हो?
खा लूं? खा लूं? खा लूं?
वो दूसरी वाली मैम का नाम बताओ।
सच ನೋಡ್ರಿ ರೇಣು ಮ್ಯಾಮ್ ನನ್ನ ಥ್ರೆಡಿಂಗ್ ಮಾಡ್ಯಾರ ನೋಡ್ರಿ ಈಗ. ಚಲೋ. ಹ್ಮ್ ಥ್ರೆಡಿಂಗ್ ಮಾಡ್ಯಾರ ನೋಡ್ರಿ ಈಗ. खुशबू मैम ने मेरी वैक्स किया, रेणु मैम ने मेरी थ्रेड किया. दादी ने पैसे दिए? कितने हैं? ओ, इतने पैसों को क्या करेगी? चीजी लाएगी? मुझे देगी? मुझे देगी दीदी? कितनी चीजी देगी मुझे? हाँ? एक दो बॉल।
दो,
नहीं नहीं नहीं।
तीन, चार, पाँच।
हाँ, <laughs> कितनी अच्छी है रिद्धि, thank you, bye. मैं घर जा रही हूँ अभी. ನೋಡಿ ನನ್ನ ಥ್ರೆಡಿಂಗ್ ಅದು ಎಲ್ಲ ಆಯಿತು, ವ್ಯಾಕ್ಸ್ ಐತೆ, ಎಲ್ಲ ಐತಿ. ಈಗ ನಾನೀಗ ಮನೆಗೆ ಹೊಂಟಿ ನೋಡಿ. ನಮ್ಮ ಮ್ಯಾಮ್ನಿಗೆ ನಾ ಮಾತಾಡ್ಕೋತ ಈಗ ನಮ್ಮ ಮನೆಗೆ ಹೋಗತ್ತೀನಿ. ಈಗ ಟೈಮ್ ಅಂದ್ರೆ ಟೈಮ್ ಆಗೈತೆ. ನೋಡು ಮ್ಯಾಮ್, मैं जा रही हूँ ma'am, bye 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 bye, कल मिलते कल. ನೋಡ್ರಿ ನಾ ಬರತನ ಸಾಪ ಬರ್ಕೋತ ಮತ್ತಂದ್ರೆ ತಿನ್ಕೋತ ಸ್ವಲ್ಪ.
ಹೊರಗೆ ಹಿಂಗೆ ಬಿಸಿಲು ಅದ ರೀ. ಕೆಲ ನೋಡ್ರಿ, ಈಗ ಫುಲ್ ಕಾಣಿಸುತ್ತೆ ನೋಡ್ರಿ. ಫುಲ್ ಕೆಳಗಿನ ಕೂಲರ್ ಹಚ್ಕೊಂಡು ಕೂತೀವಿ, ಅಷ್ಟು ಜಗ್ಗಿ ಬಿಸಿಲು ಅದ. ಇಲ್ಲ ಮಮ್ಮ, ಬಿಸ್ಕೆಟ್ ತಿನ್ಕೋತ ಕೆಲಸ ಯಾರು ಮಾಡ್ತಾರೆ ಹೇಳ? ನಮ್ಮ ಹೋಮ್ವರ್ಕ್ ಇವ ಮಾಡ್ತಾನೆ ನೋಡಿ. ಬಿಸ್ಕೆಟ್ ತಿನ್ಕೋತ ಕೆಲಸ ಮಾಡ್ಕೋತ ಕೂತಿದ್ದ ಬರದರ. ನಿದ್ದೆ ಮಾತ್ರ ಜಬರ್ದಸ್ತ್ ಹೊಂಟದ.
ಹ್ಯಾಪಿ ಹ್ಯಾಪಿ ಹ್ಯಾಪಿ.
ಒಂದೆರಡು ತತ್ತಿ ಮೆವರಿ, ಅವ್ರಿಬ್ಬರಿಗೆ ಒಂದೊಂದು ತತ್ತಿ ಕುದಿಸ್ಕೊಡ್ತೀನಿ. ಮತ್ತಂದ್ರೆ ಬಿರಿಯಾನಿ ಅದ ರೀ, ಅದೇ ತಿನ್ಬಿಡ್ರಿ ಮಮ್ಮ. ಓಕೆ, ಹುಷಾರು ತಾನೆ. ಹಾಂ, ಹ್ಞೂ ಚಪಾತಿ ಮುರಿ ಮಾಡ್ಬೇಕಂತಂದ್ರೆ ಯಾಕೋ ತಲೆ ಅಂದ್ರೆ ತೆಲುಗು ಅಲ್ಲ ಅನಿಸ್ತದ.
ಹ್ಮ್
ಇದು
ಅದು ಚಪ್ಪ ಚಪಾತಿ ಮುರಿ ನಾಪ್ಲೆ ಇರ್ತದೆ, ಅದು ಅದು ಸ್ವೀಟ್ ನಾಪ್ಲೆ ಅಂತ.
ಚಕೋಲಿ
ಹ್ಮ್ ಚಕೋಲಿ ಹ್ಮ್
ಚಕೋಲಿ ಮಾಡಲಿ. ಅವನಿಗೆ ಚಕೋಲಿ ಬೇಕಂತ, ಅವನಿಗೆ ರೊಟ್ಟಿ ಮುರಿ ಬೇಕಂತ. ಯಾರು ಈಗ ಬರ್ಲಿರ ಬಂದ್ಬೇಕು ಕೇಳೇ ಮಾಡ್ತೀನಿ ರೀ ಒತ್ತಾಟೆ. ಹೌದೇ?
ಹ್ಮ್
ನಾರೇ ಊಟನೇ ಬಿಟ್ಬಿಟ್ಟೀನಿ ರೀ, ಅದಕ್ಕೆ ಸೊಡ್ಲತ್ತೀನಿ ರೀ ನಾ.
ಯಾಕ ಮಮ್ಮಿ, ಏನಾಯ್ತು?
ಸೊಟ್ಟ ಅಲ್ಲತ್ತೀನಿ ಸೊಟ್ಟ ನೋಡ್ರಿ.
ಮಮ್ಮಿ ನೀ
ಸಂತೋಷ್ ಅವ್ರದ್ದು ಊಟ ಅಂತೂ ಆಫೀಸ್ನಾಗೆ ಇರ್ತದ. ಇವ್ರಿಬ್ರು ಕಿಶಿಷ್ಟೇ ತಿಂತಾರ. ಅದು ಮಾಡಿದ್ರೆ ಭೀ ಒಂದು ಚಪಾತಿ ಉಣ್ತಾರ. ಆ ಒಂದು ಚಪಾತಿಗೆ ನಾ ಯಾಕೆ ಮಾಡಲಿ ಮುಂಜಾನೆ ಕಿಸಿನೇ ನಾ ಮಾಡಲ್ಲ ನೋಡ್ರಿ.
ಹ್ಮ್ ಆ ಹಾ
ಕಿರ್ಕಿರಿ ಯಾಕ? ಇವನಿಗೆ ಎರಡು ಪರೋಟ ಕೊಟ್ಟಿದ್ ಬಿಡ್ರಿ ನಾನು. ಚಿಕ್ಕಣ್ಣಂದಂತೂ ಇವತ್ತು ಲಂಚ್ ಅನ್ಮೋಲ್ ತೊಗೊಂಡು ಹೊಂಟಿದ. ಸೊ ಆಯಿತು, ನಾವು ಉಳ್ದ ನಾವು ಒಬ್ಬಾಕಿ ತಿಂದ ನಾನು ಹೋದ. ಈಗ ಸ್ವಲ್ಪ ಬಿರಿ ಈಗ ಬಿರಿಯಾನಿನೂ ಅದ ಇನ್ನ ಭಾಳ. ಒಂದಿಷ್ಟು ಬಿರಿಯಾನಿ ಮತ್ತೊಂದು ನಾಲ್ಕು ತತ್ತಿ ಕುದಿಸ್ದಂದ್ರೆ ಆಯ್ತು, ಬಿರಿಯಾನಿ ಮತ್ತು ತತ್ತಿ ಆಗ್ಬಿಡ್ತದ. ಮತ್ತಂದ್ರೆ ಒಂದಿಷ್ಟು ಚಕೋಲಿ ಮಾಡಿಬಿಡ್ಲಿ, ಒಂದಿಷ್ಟು ಚಕೋಲಿ ಮಾಡಿಬಿಡ್ತೀನಿ ರೀ.
ಹ್ಮ್ ಹ್ಮ್
ಮೋಗಿ ಜಾಸ್ತಿ ಏನೂ ಮಾಡಂಗಿಲ್ಲ. ಚಂದನತ ತುಪ್ಪ ಗಿಪ್ಪ ಎಲ್ಲ ಹಾಕಿ ಚಕೋಲಿ ಮಾಡಿಬಿಡ್ತೀನಿ.
ಕೈ ಹೆಂಗಾಗದ ಪೂರ ನೋಡ್ರಿ.
ನಾ ಏನಾಗಲೇ ವ್ಯಾಕ್ಸ್ ಮಾಡಿಸ್ಕೊಂಡು ನೋಡ್ರಿ. ಮಿಕ್ಕೂನು ಅಲ್ಲೇ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಈಗ, ಮತ್ತು ಇಲ್ಲಿ ನೋಡ್ರಿ ಈಗ, ಕೈ ನೋಡ್ರಿ ನನ್ನ ವ್ಯಾಕ್ಸ್ ನಿಂತು ಹೆಂಗಾಗ್ಯದ್ರಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಬೇಕ್ರಿ ನೀವು ಏನ ಈಗ ರೀ. ಅದು ವ್ಯಾಕ್ಸೇ ಚಂದ ಇದ್ದಿದ್ದಿಲ್ಲೋ ಏನು ಏನು ಆಲತ್ತಿತ್ತೋ ಪೂರ ನೋಡ್ರಿ. ಹಿಂಗೆ ಹಚ್ಚಿ ಕಿತ್ತತ್ತಾರಲ್ರಿ. ಇದು ಸ್ಕಿನ್ ಅದ ನೋಡ್ರಿ ನಂದು. ಈ ಸ್ಕಿನ್ ಹಿಂಗೆ ಹಿಂಗೆ ಮ್ಯಾಗ ಹಿಂಗೆ ಹಿಂಗೆ ಮ್ಯಾಗ ಹೊಂಟಿತ್ತು ನೋಡ್ರಿ ನನ್ನ ಸ್ಕಿನ್. ಇಲ್ಲ ಮಿಕ್ಕು, ಮಿಕ್ಕೂನು ಅಲ್ಲೇ ಇದು ನೋಡ್ರಿ.
ಹ್ಮ್
ಇದು ವ್ಯಾಕ್ಸ್ ಮಾಡಿಸ್ಕೊ ಟೈಮ್ನಾಗ ನೋಡ್ರಿ ಹೆಂಗಾಗ್ಯದ ನೋಡ್ರಿ ನನ್ನ ಕೈ ಪೂರಾ ಪೂರಾ ಘಾಣ್ ಘಾಣ್ ಎದ್ದದ್ರಿ ಈಗ. ಇಲ್ಲಿ ನೋಡ್ರಿ ಈಗ ಹಿಂಗೆ ಹಚ್ಲತ್ತರ ಒಟ್ಟೆ ಕಿತ್ತಲೇ ಈಗ ನೋಡ್ರಿ ಈಗ.
ಕಲ್ಲದ ಕಲ್ಲಿಟ್ಟದ.
ಕಾಲಿಗೆ ಹ್ಞೂ ಇನ್ನು ಕಾಲಿಗೆ ಇನ್ನ ಗುಣ ರೀ, ಕಾಲಿಗೆ ಅಷ್ಟು ಆಗಿಲ್ರಿ. ಬಟ್ ಈ ಕಡೆ ಇದು ಕೈಗೆ ಭಾಳ ಆಗ್ಯಾವ್ರಿ ನನಗೆ. ಬಕ್ಕು ತ್ರಾಸ ತ್ರಾಸ ಕೊಡ್ಲಕತ್ತದ ನೋಡ್ರಿ ನನಗೆ ಎಲ್ಲಿ ಒಂದ್ಸಲ. ನೋಡ್ರಿ ಮೂರು ಮಂದಿ ಬಕ್ಕೊಂಡು ಎದ್ದೆವು. ಇಲ್ಲ ಮಿಕ್ಕು, ಹ್ಞೂ ಊಟ ಮಾಡಿ ಜಬರ್ದಸ್ತ್ ಮಸ್ತ್ ಅಂತ ಬಿಸಿ ಬಿಸಿ ಮಕ್ಕೊಂಡ್ಬಿಟ್ಟೇರಿ ಮೂರು ಮಂದಿ. ಈಗ ಎದ್ದಿ ನೋಡ್ರಿ ಈಗ. ಹೌದಿಲ್ಲ ಮಮ್ಮ? ಹಾಂ, ಈಗ ಇವ್ರಿಬ್ರು ಹೊಲತ್ತಾರ ಟ್ಯೂಷನಿಗೆ. ಈಗ ನಾನು ಇದೇಂತಾರೆ ಇಲ್ಲಿ ಬಾಜು ಮನೆ ಹುಡುಗಿಗೆ ಇದು ಮಾಡೋದತ್ತ, ವ್ಯಾಕ್ಸ್ ಅದು ಮಾಡೋದತ್ತ ಬಾಕಲತ್ತ ಹಾಕಿ ನಾ ವ್ಯಾಕ್ಸ್ ಮಾಡಕ್ಕೆ ಹೋಗ್ಲಕತ್ತೀನಿ. ತೋ ಈಗ ಚಿಕ್ಕು ಮಿಕ್ಕು ಒಂದು ಸೈಡ್ ನಿಂತೋರಿ.
ಹ್ಮ್
ಈಗ ಕೇಳಿಸ್ತದ, ಒಂದು ಸೈಡ್ ನಿಂತೋರಿ, ಸಾವ್ಕಾಸೋರಿ. ಏನು ಹೇಳ್ತೀನಿ? ಹಾಂ ಹಾಂ ಚಲೋ, ಬಾಯ್ ಬಾಯ್ ಮಮ್ಮ.
ಹೋಲತ್ತ ನೋಡ್ರಿ ಅವ್ರು ಟ್ಯೂಷನಿಗೆ, ಟ್ಯೂಷನ್ಗೆ ಹೋಲತ್ತಾರ ನೋಡ್ರಿ ಸಾಬರ್. ಚಲೋ ಬಾಯ್ ಬಾಯ್. ಹೋಗ್ಬೇಕು ನೋಡ್ರಿ. ಅದೇನು ಬಿರಿಯಾನಿ ಇತ್ತಲ್ರಿ, ಅದೇ ಬಿರಿಯಾನಿನೂ ಏನು ಮಾಡಿದೆ ರೀ, ಎಗ್ ರೈಸ್ ಟೈಪ್ ಮಾಡಿಕೊಡು ಅಂದ್ರಿ ಅವ್ರು ನನಗೆ. ಹಂಗಂದ್ ಕೇಸ ಮತ್ತೆ ಒಂದು ಮೂರು ತತ್ತಿ ಹೊಡ್ಕೇಸ ಅದಕ್ಕೆ ಎಗ್ ರೈಸ್ ಮಾಡ್ಕೇಸ ಮೂರು ಮಂದಿ ತಿಂದೇವ್ರಿ. ತಿಂದ್ಕೇಸ ಮಕ್ಕೊಂಡ್ಬಿಟ್ಟಿವ್ರಿ ಫುಲ್ಲ. ಅದ್ರಾಗ ಬೇರೆ ಕಿಲ್ ನೋಡ್ರಿ, ಈಗ ನಾ ವ್ಯಾಕ್ಸ್ ಮಾಡ್ಕೊಂಡಿದ್ದಕ್ಕೆ ನನ್ನ ಹಾಲತ್ ನೋಡ್ರಿ. ಈಗ ಕಿಲ್ ನೋಡ್ರಿ, ಕೈ ಕೈದಿಗೆ ಒಂದು ಜರ ಒಳಗೊಳಗೆ ಹೊಲಕತ್ತ, ಬಟ್ ಇದು ಭಾಳ ಖತರ್ನಾಕ್ ಆಲತ್ತ. ಇಚ್ಚಾಕ ಇಚ್ಚಾಕೇನು ಹಾವು ಕಚ್ಚದೇನು ಅನ್ಬೇಕು ಹಂಗೆ ಆಲತ್ತ ನೋಡ್ರಿ. ನಾನು ಬಡ ಬಡ ಹುಡುಗಿ ಈಗ ವ್ಯಾಕ್ಸ್ ಮಾಡಿ ಬರ್ತೀನಿ. ನನಗೂ ಇನ್ನ ಮನ್ಯಾಗ ಒಕ್ಕಳಷ್ಟು ಕೆಲಸಗಳು ಅವ ನೋಡ್ರಿ. ಇಲ್ಲ ಇನ್ನ ನಿದ್ದೆ ಹೋಗಲ್ಲ. ಅವ್ರು ಕಾಜಲ ಮತ್ತು ಆಕಿನ ಫ್ರೆಂಡ್ ಇಬ್ರು ಹೊಂಟಾರ. ಅವರಿಗೆ ನೋಡ್ರಿ ನಾ ಈಗ ವ್ಯಾಕ್ಸ್ ಮಾಡೋದು. ಸೊ ಈಗ ಅವ್ರ ಮನೆಗೆ ಹೋಗಿ ಬಡ ಬಡ ವ್ಯಾಕ್ಸ್, ಯಾಕಂದ್ರೆ ಎ ಸಿದು ಚಾಲು ಐತೆ ಅವ್ರ ಮನೆಗೆ, ಎ ಸಿದನ್ನು ಬಿಟ್ಟದ ಗೊತ್ತಿಲ್ಲ. ಬಟ್ ಹಾಯ್ ಕರೋದವರು
हाय।
ನೋಡ್ರಿ ಇಲ್ಲಿ ಈಕಿ ಅಂದ್ರ ಕಾಜಲ್ ಫ್ರೆಂಡ್. ಇಸ್ಕಾ ನಾಮ್ ಕ್ಯಾ ಹೈ?
हारू।
ಆರು. ಸೊ
हारू या फिर <laughs> इसको पोलोमी बुला दो।
ಪೋಲ್ಮಿ, ಹಾ ಸಾರಿ, ಹಾ ಪೋಲ್ಮಿ. ಈಕಿನ ಹೆಸರ ಪೋಲ್ಮಿ ಅಂತದ ನೋಡ್ರಿ. ಸೊ ಈಕಿಗೆ ನಾ ಈಗ ಏನ್ ಮಾಡ್ತೀನಿ ಅಂದ್ರೆ ಈಗ ಕ್ಲಿನ್ಸಿಂಗ್ ಮಾಡಕತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ, ಈಗ ನೀಟ್ ಅಂಡ್ ಕ್ಲೀನ್ ಆಗಿ ಎಕ್ದಮ್ ಮಸ್ತ್ ಅನ್ನತ್ತ ನೋಡ್ರಿ. ನಾ ಕಾಜಲಿಗೆ ವ್ಯಾಕ್ಸಿಂಗ್ ಮಾಡಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಆಕಿನ ಸ್ಕಿನ್ ನೋಡ್ರಿ, ಎಕ್ದಮ್ ಗ್ಲೋ ಗ್ಲೋ ಆಲಕತ್ತದ ನೋಡ್ರಿ. ಚಂದ ಅನಸ್ಲತ್ತದಿಲ್ರಿ? ಒಂದ್ಸಲ ನನಗೆ ನೀವೆಲ್ಲರೂ ಹೇಳ್ರಿ ನೋಡ್ರಿ, ಚಂದ ಮಾಡಿನಿಲ್ರಿ ನಾನು ವ್ಯಾಕ್ಸ್? ನೋಡ್ರಿ ನಾ ಮನೆಗೆ ಬಂದ ನಿಮ್ಮಿಬ್ಬರಿಗೊಂದು ಗುಡ್ ನ್ಯೂಸ್ ಹೇಳೋದದ. ಟೆಂಟಡಾ ನೋಡ್ರಿ, ಹೇಳ್ತೀನಿ ಬರ್ರಿ. ಇಬ್ರು ಏನು ಮಾಡತ್ತಿದ್ರು? ಓದ್ಕೋತ ಕುಂತೀರಿ? ಯವ್ವ, ನಾನು ಕೂಸ್ಕೊ ಓದ್ಕೋತ ಕುಂತ ನೋಡ್ರಿ ಈಗ.
ಜಾನ್ತಿಲ್ಲ, ಜಸ್ಟ್ ಇಲ್ಲ ನೋಡು ಇನ್ನ.
ನಂದ್ರ ಐತಿ ಕೆಲ್ಸ.
ಎಲ್ಲ ಕೌದಿ ತಂದಿಟ್ಟಾರ, ಎಲ್ಲ ಮಾಡ್ಯಾರ. ಶಾಣ ಕೂಸುಗಳು ಬಟ್ಟಿ ಒಂದು ತೆಗ್ದಿಲ್ಲ. ಇರ್ಲಿ ಬಿಡು, ನಡೀತದ, ನಾ ಎಲ್ಲ ತೆಗಿತೀನಿ. ನಿಂಗೆ ಗೊತ್ತದ, ಫಸ್ಟ್ ನನ್ನ ಪೇಮೆಂಟ್ ಬಂತು.
ಎಷ್ಟು?
ಅವರ ದೀದಿದವರಿಗೆ ವ್ಯಾಕ್ಸ್ ಕ್ಲಿನ್ಸಿಂಗ್ ಎಲ್ಲ ಮಾಡಿದೆಲ್ಲ, ಬಟ್ ಜಾಸ್ತಿ ರೊಕ್ಕ ಆಗ್ತದ ನಂದ ಇಲ್ಲ, ಸ್ವಲ್ಪ ಕೊಡ್ರಿ ಅಂತಂದ. ಓ ಟಿಂಟಣ ಟಿಂಟಣ, ಎಷ್ಟು ರೊಕ್ಕ ಬಂದಿರ್ಬೇಕು?
ಎಸ್ ಎಸ್
ಎಷ್ಟ್ ಸಿಕ್ತು? ಎಷ್ಟ್ ಸಿಕ್ತು? ಎಷ್ಟ್ ಸಿಕ್ತು?
पाँच सौ
ಪಾಂಚು
ऐसा बोला ना।
ಒನ್ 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 ತೌಸಂಡ್ ಮತ್
ಎಲ್ಲಿ?
Two hundred, one hundred fifty.
no. no. ಅದೇ ಆಮ್ಯಾಗ ಹೇಳ್ತೀನಿ, ಆಮ್ಯಾಗ ಹೇಳ್ತೀನಿ, ಆಮ್ಯಾಗ ಹೇಳ್ತೀನಿ.
अच्छा, मुझे बोलो, मुझे तो
ದಿಲೆ ಮಮ್ಮಿ ಅಕ್ಕಿ ಹಾಕಲ್ ಜಾಡ.
ಹ್ಞೂ ನೀನು ತೊಗೊಂಬಂದೀಗ ಚೀಲ ಹರ್ದಿ ನೋಡ್ರಿ. ನಾನು ನೀನು ಬಿರಿಯಾನಿ ಮಾಡೋ ಟೈಮ್ನಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ, ಈಗ ಒಂದಿಷ್ಟು ಅನ್ನ ಮಾಡತ್ತೀನಿ. ಸಂತೋಷ ಎಲ್ಲ ಥರ ಚಪಾತಿ ಏನು ಮಾಡಕ್ಕೆ ಹೋಗ್ಬೇಡ, ಬರೀ ಒಂದಿಷ್ಟು ಅನ್ನ ಮತ್ತಂದ್ರೆ ಅಂಡ ಗ್ರೇವಿ ಮಾಡಮ್ಮ ಅಂತ ಅಲ್ಲಕತ್ತಾರ. ಸೊ ಈಗ ನಾ ಅದೇ ಮಾಡ್ಕೊಳಕತ್ತೀನಿ ನೋಡ್ರಿ. ಬಟ್ ನನಗೆ ಭಾಳ ಖುಷಿ ಐತ್ರಿ, ಯೂಟ್ಯೂಬ್ನಿಂದ ಫಸ್ಟ್ ಪೇಮೆಂಟ್ ಬಂದಾಗ ನನಗೆ ಎಷ್ಟು ಖುಷಿ ಆಗಿತ್ತು ನೋಡ್ರಿ. ಬಲೆ ಮನುಷ್ಯ ಶಂಬರ್ ರೂಪಾಯಿನೇ ಗಳಿಸಿಲ್ರಿ, ಅದ್ರ ಖುಷಿ ಇರ್ತದ ನೋಡ್ರಿ. ನಂಗೆ ಅದು ಹೇಳಕ್ಕಾಗಲ್ಲ ಅಂತಾರೆ ನೋಡ್ರಿ ಕಂಗದ ರೀ.
Happy happy happy.
ನಂದು ಪಾರ್ಲರ್ ಫೀಲ್ಡ್ನಾಗ ಇದು ನನ್ನ ಫಸ್ಟ್ ಪೇಮೆಂಟ್ ಅದ ನೋಡ್ರಿ. ನನಗೆ ಭಾಳ ಖುಷಿ ಐತೆ. ಅವ್ರ ನಂಗೆ ಶಂಬರ್ ಕೊಡ್ಸಲಕ್ಕ, ತೀನ್ಶೆ ದೋಡ್ಸೆ ಕೊಡ್ಸಕ್ಕೆ, ತೀನ್ಸೆ ಚಾರ್ಸೆ ಪಾನ್ಸೆ ಇಷ್ಟೇ ಕೊಡಲಕ್ಕ. ಬಟ್ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ನಿಮ್ಮಿಂದಂತೂ ನಾ ಏನೂ ಮಚ್ಬಿಡಲ್ಲ, ಬಟ್ ಸಂತೋಷ್ ಬಂದಾಗ ಹೇಳ್ತೀನಿ ಅವ್ರು ನನಗೆ ಎಷ್ಟು ಅಮೌಂಟ್ ಕೊಟ್ಟಾರಂತ, ಓಕೆನಾ?
मम्मी रे फुल हैप्पी हैप्पी अड़ा। Happy happy happy.
ನಾ ನೋಡಿ ಫ್ರೆಂಡ್ಸ್, ಈಗ ನಾ ಏನು ಮಾಡೀನಿ ಅಂದ್ರೆ ನೋಡಿ, ಈಗ ತತ್ತಿ ಕುದ್ಸಕ್ಕೆ ಇಟ್ಟೆ ನೋಡ್ರಿ. ಈಗ ತತ್ತಿ ಕುದಿಲಿಕತ್ತಾವ. ತತ್ತಿ ಕುದಿತನ ಅಂದ್ರೆ ನಾನು ಮಾಡ್ತೀನಿ, ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬರ್ತೀನಿ, ಜೊತೆ ಸಾಮಾನ್ ತರವ. ಇಲ್ಲಿ ನೋಡಿ, ಇಲ್ಲಿ ಅನ್ನ ರೆಡಿ ಆಗ್ಯದ ನೋಡಿ. ಈಗ ಅನ್ನನೂ ಮಸ್ತ್ ರೆಡಿ ಆಗ್ಯದ. ಈಗ ನಾನು ಮಾಡೀನಿ, ತತ್ತಿ ಕುದ್ಸ್ಕೋಗಿ ಇಟ್ಕೊಂಡಿನಿ. ಮತ್ತೆ ನಿನ್ನ ಅಲ್ಲ ಬಳ್ಳಿ ಕುಟ್ಕೊಂಡಿದ್ದಾರೆ, ಅದಕ್ಕೆಲ್ಲ ಒಂದು ಟಿಫಿನ ಹಾಕಿದ್ರಾಗ ಏನು ಸ್ವಲ್ಪ ಸ- ಇನ್ನೊಂದು ಸ್ವಲ್ಪ ಅಲ್ಲ ಬಳ್ಳಿ ಉಳಿತ, ಅದ್ರಾಗ ಒಂದು ಸ್ವಲ್ಪ ನೀರು ಕುಕ್ಕರ್ಸಿ ಬಟ್ಲದಾಗ ಇಟ್ಟಿನಿ. ಯಾಕಂದ್ರೆ ಈಗ ತತ್ತಿ ಪಲ್ಯ ಮಾಡ್ತೀವಲ್ರಿ, ಹಂಗಂತ ಕೇಸಿನ. ಇನ್ನು ಪಟ್ಟಂತ ಏನು ಮಾಡ್ತೀನಿ ಅಂದ್ರೆ ಜಲ್ದಿ ಈಗ ಮಾರ್ಕೆಟ್ಗೆ ಹೋಗಿ ಬರ್ತೀನಿ ರೀ. ಯಾಕಂದ್ರೆ ನಾನು ಕೆಲವೊಂದು ಸಾಮಾನು ತರವ ನಂದು. ಈಗ ಹಾಗೆ ಹೊರತೀನಿ ಕ್ರಿಕೆಟ್ರಿಗೆ ಇಬ್ರು ಪಪ್ಪ ಹೊಂಟಾರ, ಏನು ಹೇಳ್ತೀನಿ, ಪಪ್ಪ ಬಂದು ಎಕ್ಕರಿ ಮಾಡ್ತೀನಿ ಅಂದ್ರೆ ಈಗ ನೀಬ್ರು ಓದ್ಕೋತ ಕುಂದ್ರಿ, ಪಪ್ಪ ಮೆಟ್ರೋ ಸ್ಟೇಷನ್ದಾಗ ಅಂತ ಇದು ಒಂದು ಹತ್ತು ನಿಮಿಷ ಮನೆಗೆ ಬರ್ತಾರೆ. ಏನ್ ಹೇಳ್ತೀನಿ ಚಿಕ್ಕು, ಕೆಲಸ ಇರ್ತದಿಲ್ಲ ಇಬ್ಬರಿಗೆ? ಬಡ ಬಡನ ಹೋಗಿ ಬಡ ಬಡ ಬರ್ತೀನಿ, ಓಕೆನಾ? ಹಾಂ, ಬಾಯ್ ಮಮ್ಮ.
Bye.
ನೋಡ್ರಿ, ಈಗ ರಿಕ್ಷಾದಾಗ ಕುಂತೀನಿ. ಈಗ ಪಟ ಪಟ ಈಗ ಫ್ರೈಡೆ ಮಾರ್ಕೆಟ್ ಹೋಗಿ ಬರ್ತೀನಿ ರೀ. ಯಾಕಂದ್ರೆ ನಂದು ಸಿಂಧೂರ್ ಖಲಾಸ್ ಆಗ್ಯದ್ರಿ, ಸಿಂಧೂರ್ ತೊಗೊಂಡ್ ಬರ್ಬೇಕು. ಮತ್ತಂದ್ರೆ ಸ್ವಲ್ಪ ಹ್ಮ್ ಒಳ ಉಡುಪುಗಳು ತಗೊಂಡ್ ಬರವ್ರಿ ಅವೆಲ್ಲ. ಹಾ, ಇದ ಸೇಲೇಲು ಈಗ ಅವೆಲ್ಲ ತಗೊಂಡ್ ಕೆಸಿಂದ ಬರ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕೊಂದು ಆ, ಇದು ಇಲ್ರಿ, ಅಂಡರ್ವೇರ್ಗೂ ಸ್ವಲ್ಪ ಸ್ವಲ್ಪ ಇದು ಆಗ್ಬಿಟ್ಟವ. ಮೊನ್ನೆ ಹೋದಾಗ ತಗೋಬೇಕಂತಂದ್ರೆ ನೆನಪೇ ಹಾರ ಹಂಗೆ ಬಂದ್ಬಿಟ್ಟಿರಿ. ಈಗೆಲ್ಲ ಬಡ ಬಡ ತಗೊಂಡ್ ಬರ್ತೀವಿ. ಯಾಕಂದ್ರೆ ಮತ್ತೆ ಬೈ ಚಾನ್ಸ್ ಊರಿಗೆ ಹೋಗೋ ಪ್ಲಾನ್ ಐತಂದ್ರೆ ಎಲ್ಲ ಬೇಕಲ್ರಿ. ಹಂಗಂತ ಕೇಸಂದ್ರೆ ಎಲ್ಲ ಬ್ಯಾಕಪ್ ಇಟ್ಕೊಳಕತ್ತೀನಿ ನೋಡ್ರಿ. ಹೋಗ್ತೀವೋ ಹೋಗಲ್ಲ ಗೊತ್ತಿಲ್ಲ, ಊರಿಗೆ ಬರ್ತೀವೋ ಬರಲ್ಲ ಅದು ಭೀ ಗೊತ್ತಿಲ್ಲ. ಬಟ್ ಪ್ಲಾನಿಂಗ್ ನಡ್ದದ ಊರಿಗೆ ಬರ್ಬೇಕಂತ ಹಬ್ಬಕ್ಕೋಸ್ಕರ ಎಲ್ಲಕ್ಕೋಸ್ಕರ. ಸ್ವಲ್ಪ ಕೆಲವೊಂದು ಕೆಲ್ಸಗಳು ಭೀ ಇವ ರೀ. ಸೊ ನೋಡಮ್ರಿ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ. ಈಗ ಈಗ ಮಾರ್ಕೆಟ್ ಬಂದೀನಿ. ಮಾರ್ಕೆಟ್ದಾಗ ಜನ ನೋಡ್ರಿ, ಈಗ ಜನ ಜಾತ್ರೆ ಈಗ ಎಷ್ಟು ರಶ್ ರಶ್ ಆಗ್ಲಾಗತ್ತದ. ಇನ್ನ ಈಗ ಫೆಸ್ಟಿವಲ್ ಸೀಸನ್ದಾಗ ನೋಡ್ಬೇಕ್ರಿ, ಡೆಲ್ಲಿದಾಗ ಜಗ್ಗಿ ಅಂದ್ರೆ ಜಗ್ಗಿ ರಶ್ ಇರ್ತದ ನೋಡ್ರಿ. ನವರಾತ್ರಿ ಕಲೆಕ್ಷನ್ಗಳು ನೋಡ್ರಿ ಈಗ. ಇಲ್ಲಿ ನೋಡಿ, ನವರಾತ್ರಿ ಸಲುವಾಗಿ ನೋಡ್ರಿ ಎಷ್ಟು ಚಂದ ಇಟ್ಟಾರ ಈಗ. ಹ್ಮ್ ಇವೆಲ್ಲ ಹುಡುಗಿಯರಿಗೆ ಗಿಫ್ಟ್ ಕೊಡ್ತಾರ ನೋಡ್ರಿ ಈಗ ಇವೆಲ್ಲ ಟಿಫಿನ್ಗಳು ಇವೆಲ್ಲ ನೋಡ್ರಿ. ಇದ್ರಾಗಿಂದು ಸಾಮಾನ್ಗಳು ತಗೊಂಡಿನ್ರಿ. ನಾ ಏನೇನ್ ತಗೊಂಡಿನ ಅಂತ ಕೇಸಿನ ನಾ ನಿಮಗ ಮನಿಗೆ ಹೋಗಿ ಹೇಳ್ತೀನಿ ರೀ. ಅಗರ್ಸೆ ಊರಿಗೆ ಹೋಗೋದೈತಲ್ರಿ, ಎಲ್ಲರಿಗೋಸ್ಕರ ಬೇಕಲ್ರಿ, ಹಂಗಂತ ತಗೊಂಡಿನಿ ನೋಡ್ರಿ. ಭಾಳ ಚಂದ ಚಂದ ಸಾಮಾನ್ ತಗೊಂಡಿನಿ ನೋಡ್ರಿ ನಾ ಇದ್ರಾಗಿನು.
ನೋಡಿ ಜಿಲೇಬಿ ತೋಲಕತ್ತೀನಿ ನೋಡ್ರಿ ನಾ. ಫುಲ್ ಫೋಕಸ್ ಫೋಕಸ್ ಆಗ್ಯದ್ರಿ ಈಗ. ಜಿಲೇಬಿ ತೋಲತ್ತೀನಿ ರೀ. ಈಗ ಸಾಮಾನ್ ತೊಗೊಂಡ್ ಕೆಸಿನ್ರ ಮನಿಗೆ ಹೊಲತ್ತೀನಿ. ಅಂಕಲ್ನು ಅಲ್ಲಿ सामान मार्क ಬಂದಿರಂತ. ಏನು बेटा, कोई काम नहीं है, घर जा रहे हैं कैसे ना। जब से ऑनलाइन वगैरह का ज़्यादा चल गया ना अंकल, तब से ना बहुत कम हो गया सब चीज़ें, बहुत ज़्यादा कम हो गया है। पापा ಇದು ಹೇಳತ್ತಾರ तो ना देखो, ऐसे को भी लेना चाहिए, फिर उनका कौन लेगा?
उनका कौन?
हाँ, देखो, ये नहीं कि उनका मतलब इनका मतलब, सबका लेना चाहिए सबको, है ना? सबका मदद करनी चाहिए। ನೋಡ್ರಿ ನಮ್ಮ ಸಾಬರ್ಗಳದ್ದು ಏನೇನು ನಡ್ದದ್ರಿ ಈಗ.
मैंने कर डाली चेंज लैम्बोर्गिनी
ಒಪ್ಪು, ಆ ಕೂಲರ್ ಚಾಲು ಮಾಡಿ.
के लिए कर थोड़ा सा
ಏಯ್ ಏಯ್, ಕೂಲರ್ ಚಾಲು ಮಾಡು.
ओ लाइफ मैंने कर डाली चेंज लैम्बोर्गिनी।
ಏ ಸಂತೋಷ ತೋರ್ಸಪ್ರಿ, ಆ ಅವತಾರದಾಗ ಅನಾರಿ ಅವ.
ಮಮ್ಮಿ ಏನೋ ಚೀಲ ತುಂಬ ಕೆಲ ತೊಗೊಂಬಂದಳ.
ಚೀಲ ಅಂತಾನು ಪ್ಲಾಸ್ಟಿಕ್ ತುಂಬ ತುಂಬ ಸಾಮಾನು ಅವ ರೀ. ಊರಿಗೆ ಹೋಗೋದ್ ಪ್ಲಾನ್ ಬರ್ತದ ಅಲ್ಲಿ, ಸಾಮಾನ್ಯ ಸಾಮಾನು ಖರೀದಿ ಮಾಡ್ತೀವಿ. ನಮ್ದು ಹೆಂಗದ ಗೊತ್ತದ ಪಾಲಿಸಿ ರೀ. ಒಂದ್ ತಿಂಗಳ ಪಗಾರ ಇರ್ತದ ನೋಡ್ರಿ, ಇದ್ರಾಗ ಎಲ್ಲ ಖರ್ಚ ರೀ. ಸಾಮಾನ್ ತೊಗೊಂಡೆ ಹೋಗೋ ಬರೋ ಗಾಡಿ ಖರ್ಚ, ಊಟ ತಿಂಡಿ ಅನ್ಕೋತ ಒಂದ್ ತಿಂಗಳ ಪಗಾರ ಅದ ನೋಡ್ರಿ, ಅದು ಖಾಲಿ ಬಿ ಆಗಲ್ಲ, ಖಲಾಸ್.
ಖಲಾಸ್.
ಮತ್ತ್ ಅವಂಜ ಸಾಲ ಮಾಡ್ಕೊಂಡ್ರಿ. ಮತ್ ನಾವು ಮತ್ತೆ ಎಲ್ಲರೂ ಅಂತಾರೆ, ಏ ದಿಲ್ಯಾಗಿರ್ತಾರೆ ಇವ್ರಿಗೇನ್ ಕಮ್ಮದ, ದಿಲ್ಯಾಗಿರ್ತಾರೆ ಇವ್ರಿಗೇನ್ ಕಮ್ಮದ ಅಂತಾರ. ಬಟ್ ನಮ್ ಕಷ್ಟ ನಮಗ್ ಗೊತ್ತದ ರೀ, ಏನದ ಏನ್ ಸುದ್ದಿ ಅಂತ ಕೇಸಿನ. ತೋ ನಾ ಏನ್ ತೊಗೊಂಬಂದಿನಿ, ಏನೇನ್ ಸುದ್ದಿ ಅಂತ ಕೇಸಿನ ನಿಮ್ಗೆ ತೋರಿಸ್ತೀನಿ. ಸಾಲ ಯಾರಿಗಿಲ್ರಿ, ಯಾರ ಅಪ್ಪಗಿಲ್ಲ, ಯಾರ ಅವ್ಗಿಲ್ಲ, ಯಾರಿಗ್ ಸಾಲ ಇಲ್ಲ. ಸಾಲ ಇರ್ಲಾರ್ದ ಯಾವ ಮನುಷ್ಯನ ಸಾಯ ನೋಡ್ರಿ.
ನಮ್.
ಅದು ಸಾಲ ಮಾಡಬಾರ್ದ್ರಿ. ಮಾಡಿದ್ರೆ ಇಜ್ಜತಿನ ನಿಯತ್ನಿಂದ ಯಾರ ಬಲ್ ತಗೊಂಡಿದ್ದೀವಿ ಅವ್ರ ಅವ್ರಿಗೆ ವಾಪಸ್ ಕೊಡ್ಬೇಕು. ಬರೀ ಟೈಮ್ ಹಚ್ಕೊಡ್ರಿ, ಬಟ್ ವಾಪಸ್ ಕೊಡ್ರಿ, ಪ್ಲೀಸ್ ರಿಕ್ವೆಸ್ಟ್. ಎಲ್ಲಕ್ಕಿಂತ ಸಿಹಿ ಸುದ್ದಿ ಏನಂದ್ರೆ ನೋಡಿ, ನಾನು ಜಿಲೇಬಿ ತಗೊಂಬಂದೀನಿ ನೋಡಿ.
ಆಯ್.
ಇಲ್ಲ, ಅದು ಚೊಲೆ ಭಟೋರೆ ಅದ್ರಿಗೆ.
ಛೋಲೆ ಭಟೂರೆ.
ಜಿಲೇಬಿ ಮತ್ತಂದರ ಚೋಲೆ ಭಟೋರೆ ಮತ್ತಂದರ ನನ್ನ ಕೆಲವೊಂದು ಸಾಮಾನುಗಳು ಇವು ತೋರ್ಸಕ್ಲಿಲ್ಲ, ಹಂಗಂತ ತೋರ್ಸಲಾಗಿನಿ. ಮತ್ತಂದರ ಎರಡು ಬೆಡ್ಶೀಟ್ ತೊಗೊಂಬಂದೀನಿ ನೋಡ್ರಿ ಈಗ. ಓಪನ್ ಮಾಡಿ ತೋರಿಸ್ತೀನಿ ರೀ. ಮತ್ತೆ ಕೆಲವೊಂದು ಪುಟಾಣಿ ಮಕ್ಕಳಿಗೋಸ್ಕರ ಕೆಲವೊಂದು ಸಾಮಾನುಗಳು ತೊಗೊಂಬಂದೀನಿ. ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡಿ. ಇಲ್ಲಿ ನೋಡ್ರಿ ಈಗ, ಇವು ನಾಲ್ಕು ಬಳಿ. ನಾ ಜಾಸ್ತಿ ಯಾರಿಗೆ ಪ್ರೀತಿ ಮಾಡ್ತೀನಿ ನೋಡ್ರಿ, ಅವ್ರಿಗೋಸ್ಕರ ಅವ ಇವು. ಅವ್ರು ಅವ್ರು ಹಾಯ್ಕೊಂಡಾಗ ಅವ್ರಿಗೆ ಗೊತ್ತ ನಿಮ್ಗೆ ಗೊತ್ತಾಗ್ತದೆ ರೀ ಯಾರಿಗೆ ನಾ ಕೊಡ್ಲತ್ತೀನಿ ಅಂತ ಕೇಸಿನ. ಸೊ ನಮ್ಮ ಚಿಕ್ಕ ಮುತ್ತುಗೋಸ್ಕರ ಒಂದೊಂದು ಬ್ರಷ್ ಮತ್ತು ಊರಿಗೆ ಹೋದೆ ಅಂದ್ರೆ ಒಂದು ಹಣಗಿ ಬೇಕಲ್ರಿ, ಊರಿಗೆ ಹಿಕ್ಕೊಂಡಲ್ಲೇ ಬಿಟ್ಟು ಬಂದ್ಬಿಡ್ತೀನಿ ನಾ. ಇದು ಮಣಿ ನನಗೆ ಭಾಳ ಕ್ಯೂಟ್ ಕಂಡಸ್ ನೋಡ್ರಿ. ಇದು ಒಂದು ಮಣಿ ತೊಗೊಂಬಂದಿ ನೋಡ್ರಿ ನಾ. ಇದೊಂದು ಮಣಿ ತೊಗೊಂಡ್ ಬಂದೀನಿ ರೀ. ಮತ್ತಂದ್ರೆ ಇದೊಂದು ಸರ ತೊಗೊಂಡ್ ಬಂದೀನಿ ರೀ. ನಾ ಹಾಯ್ಕೊಂಡ್ರೆ ಹಾಯ್ಕೊಡ್ತೀನಿ, ಇಲ್ಲ ಅಂದ್ರೆ ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟು ಬಿಡ್ತೀನಿ ನೋಡ್ರಿ. ಹಿಂಗದ. ಮತ್ತಂದ್ರೆ ಇವೆರಡು ಸಣ್ಣ ಸಣ್ಣ ನೋಡ್ರಿ.
ಇವು ತೊಗೊಂಬಂದೀನ್ರಿ. ಮತ್ತಂದ್ರ ಪೂ ಇದ್ರ ಪೂರ ಸೆಟ್ಟೆ ತಂದೀನ್ರಿ, ಹನ್ನೆರಡು ಪೀಸಿನ ಸೆಟ್ ತೊಗೊಂಬಂದೀನಿ ನೋಡ್ರಿ ನಾನೀಗ.
ಸ್ಪಿನ್ನರ್ ನಮ್ದು, ಸ್ಪಿನ್ನರ್ ನಮ್ದು, ಸ್ಪಿನ್ನರ್ ನಮ್ದು.
ಈಗ ಸ್ಪಿನ್ನರ್ ಹೆಂಗದ ಗೊತ್ತದ? ಸ್ಪಿನ್ನರ್ ಹೆಂಗದ ಅಂದ್ರ ಒಂದ್ ಮಲ್ಲು ಮತ್ತ್ ಗುಂಡ್ಯಾಗ, ಒಂದ್ ನಿನಗ, ಒಂದ್ ಚಿಕ್ಕಣ್ಣಗ ಹಿಂಗದ. ಶೇರಿಂಗ್ ಶೇರಿಂಗ್ ನೋಡಿ.
ಯಾರ್
ಇದು ಏರೋಪ್ಲೇನ್ ರೀ. ಏ ಗುಂಡೆ, ಇದು ನಿನ್ ಸಲುವಾಗದ ನೋಡ್ರಿ ಗುಂಡ್ಯಾ. ಸೊ ಇದು ಒಂದದ ನೋಡ್ರಿ. ಪ್ಲಸ್ ಈಗ ಬೆಡ್ಶೀಟ್ ತೋರಿಸ್ತೀನಿ. ಎರಡು ಬೆಡ್ಶೀಟ್ ತೊಗೊಂಡಿ ನೋಡ್ರಿ. ಬಂದ್ ಬೇಕಿದ್ರ ಮ್ಯಾಗ ಗಾದಿ ತೊಗೊಂಬ್ರಿ ಜರ, ಈಗ ಹುಳ ಗಿಳ ಸಾಯಿಲ್ರಿ ನೀವು ಜ ಬರತನ ಸಂತೋಷ ಏನ್ರಿ ಜೋಕಾಣ್ ಮಾಡ್ತೀನಿ ಅಂತಂದನ. ಇವು ಬೆಡ್ಶೀಟ್ಗಳು ಅವ ನೋಡ್ರಿ. ಹೆಂಗವ ನನಗೆ ಬೆಡ್ಶೀಟ್ಗಳು ಹೇಳ್ರಿ. ಬೆಡ್ಶೀಟ್ ಮಾತ್ರ ಸಖತ್ ಅವ ನೋಡ್ರಿ. ಡಬಲ್ ಬೆಡ್ಡಿಂಗ್ ಅದಾವ ನೋಡ್ರಿ. ತೊ ತೊಗೊಂಬಂದಿ ನೋಡ್ರಿ. ದೀಡ್ಶದು, ದೋನ್ಶದು, ತೀನ್ಶದು ಹಿಂಗಿದ್ದು. ಈಗ ನಾ ಏನು ತೊಗೊಂಬಂದಿನಲ್ರಿ, ದೋನ್ಶೆ ರೂಪಾಯಿ ಒಂದಿದ್ದು ತೊಗೊಂಬಂದಿನಿ ನೋಡ್ರಿ ನಾ ತಂದಿವ್ರೀಗ ಇವು. ಆಯ್ತು, ಇಷ್ಟೇ ರೀ. ಮತ್ತೆ ಅದೇ ಚೋಲೆ ಭಟೂರಿ ಜಿಲೇಬಿ ಮತ್ತೇನ್ರಿ ಇಷ್ಟೇ ಮತ್ತ ಮತ್ತೇನಿಲ್ಲ. ಚಿಕ್ಕ ಪ್ಲೇಟ್ ತೊಗೊಂಬ ಹೋಗಮ್ಮಮ್ಮ, ಹಾಕೊಡ್ತೀನಿ ನೋಡ್ರಿ. ನಾ ಈಗ ಮಾರ್ಕೆಟ್ಗೆ ಹೋಗಿ ನಾನು ಇಷ್ಟೆಲ್ಲ ಸಾಮಾನು ತೊಗೊಂಬಂದೀನಿ ನೋಡ್ರಿ. ಎರಡು ಬೆಡ್ಶೀಟ ಮತ್ತು ನನ್ಗೆ ನನ್ಗೆ ಬೇಕಾಗಿ ನನ್ನ ಸಾಮಾನ, ಮತ್ತಂದ್ರೆ ನೋಡ್ರಿ ಸ್ವೀಟ್ ಜಿಲೇಬಿ, ಮತ್ತಂದ್ರೆ ಚೋಲೆ ಭಟೋರೆ, ಬ್ರಷ್, ಹಣಗಿ, ಮತ್ತಂದ್ರೆ ಮಣಿ ನೋಡ್ರಿ. ಕೊಬ್ಬರಿ ಮಣಿ ಹೆಂಗೆ ತಂದೀನಿ ಸಂತೋಷ ಅನ್ನೋದು. ಏನು ತೆಗ್ದಿ ಅದನ್ನ ಅಂತಂದು ಏನು ತೆಗ್ದು ಇಡು, ನಂಗೆ ಬೇಕು ಇಡು. ನಾ ಆಟ ಆಡ್ತೀನಿ ಅದ್ರ ಜೊತೆ.
नहीं है ಆಟ.
ಹ್ಞೂ, ನಾನು ಆಟ ಆಡ್ತೀನಿ ಇನ್ನು ಮುಂದೆ.
ನಿಮ್ಮಿಬ್ಬರದು ಅದೇ.
ಮತ್ತಂದ್ರೆ ನೋಡ್ರಿ ಟಿಕ್ ಟಾಕ್ ನೋಡ್ರಿ, ಇವು ಎಷ್ಟು ಚಂದ, ಎಷ್ಟು ಕ್ಯೂಟ್ ಅವ ರೀ. ಏನು ಮಸ್ತ್ ಅನಿಸ್ಲತ್ತ ಅವ್ರಿ. ಮತ್ತಂದ್ರೆ ಒಂದು ಸರ ತಂದೀನಿ ರೀ, ನಾಲ್ಕು ಬಳ್ಳಿ ತಂದೀನಿ ರೀ. ಮತ್ತಂದ್ರೆ ಇವೇನು ಎರಡು ಸ್ಪಿನ್ನರ, ಒಂದು ಏರೋಪ್ಲೇನ, ಮತ್ತಂದ್ರೆ ಇವು ನೋಡಿ ಹೇರ್ ಬ್ಯಾಂಡ್ಗಳು ತಂದೀನಿ ನೋಡ್ರಿ. ನಾ ಹನ್ನೆರಡು ಹೇರ್ ಬ್ಯಾಂಡ್ ತೊಗೊಂಬಂದೀನಿ ನೋಡ್ರಿ. ಈಗ ರೀ
मैं बताऊंगा किसको कौन सा देना है।
ಚಂದದ ಇಲ್ರಿ? ನನಗೆ ಎಲ್ಲರೂ ಹೇಳ್ರಿ. ಈಗ ಊಟ ಮಾಡಕತ್ತೀವಿ, ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ ಊಟ ಮಾಡಮಂತ. ಊಟದಾಗ ಏನೇನದ ಅಂದ್ರೆ ನೋಡ್ರಿ, ಈಗ ಬಿಸಿ ರೈಸ್ ಮಾಡ್ಕೊಂಡಿನ್ರಿ, ಮತ್ತಂದ್ರೆ ಎಗ್ ಕರಿ ಮಾಡ್ಕೊಂಡಿವಿ, ಮತ್ತಂದ್ರೆ ಛೋಲೆ ಭಟೋರೆ ಅದ ನೋಡ್ರಿ, ಜಿಲೇಬಿ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ ಊಟ ಮಾಡಮ್ರಿ.
ಬರೀ ಊಟ ಮಾಡಮಿ.
ಯೂಟ್ಯೂಬ್ ನಮ್ಮದು
ಮಸ್ತನತ ಊಟ ನಡ್ದದ ನೋಡ್ರಿ ಎಲ್ಲರದು. ಬರ್ರಿ ಎಲ್ಲರೂ ಕಲ್ತ್ಕೆಸಿಂದ ಊಟ ಮಾಡಮಿ. ಹ್ಮ್ ಅಡುಗೆ ಹಂಗೆ ಸ್ವಲ್ಪ
ಮಾಡೋಣ ಆಯ್ತು.
ಹ್ಮ್ ಶಾಬಾಸ್, ಕರೆಕ್ಟ್ ಪಾಯಿಂಟ್.
ನೀವು ಮಾಡಿರಿ ಅಂದ್ರೆ ಬಿ ತಿಂದ್ರೆ ಹೆಂಗಾಗ್ಯದ ಜರ?
ಹಾ,
ಪಲ್ಯ ಹೆಂಗದ?
ಅವ್ರು ಉಂಡಿಲ್ಲ, ಯಾರು ಚೋಲೆ ಭಟೋರೆ ತಿನ್ಲತ್ತಾರ, ಬಲೆ ಹೆಂಗಾಗ್ಯದ ಅಂತ.
ಎಲ್ಲ ಅಂಡ ತಿಂದಿದ್ದ ಚಂದಾಗ ಅಂಡ ತಿಂದ ಪರ್ಫೆಕ್ಟ್ एकदम झक्कास।
ನೀ ತಿಂದ ನೋಡ ಹೆಂಗಾಗ್ಯದ.
अगर आपको अच्छा लग रहा है तो पहला बाइट मिल्का का।
ಹ್ಞೂ
ಭಾರಿ ಆಗ್ಯದ ಅಂದ್ರೆ ಈಗ ತಿನ್ನಾಮಿ, ಭಾರಿ ಆಗ್ಯದ ಅಂದ್ರೆ ತಿನ್ನಾಮಿ, ಇಲ್ಲಂದ್ರೆ ಯಾರು ತಿನ್ನೋದು ಬ್ಯಾಡ್ರಿ.
मैं खाऊंगा भाई।
ಎಲ್ಲಿ ಸಂತೋಷ ಅಡುಗೆ ಭಾರಿ ಚಂದ ಮಾಡ್ತಾನ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಅಂದ್ರೆ ಊಟ ಮಾಡಮ್ಮಿ. ಗಂಡ ಹೆಂಡತಿ ಅಂದ್ರೆ ನೋಡ್ರಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋಗ್ಬೇಕು, ಅದಕ್ಕೆ ಅಂತ ಸಂಸಾರ. ಹೌದ್ರಿ ಶ್ರೀ?
ಹ್ಞೂ
हम्म.
ಜಗಳನೂ ಮಾಡ್ರಿ, ಪ್ರೀತಿನೂ ಮಾಡ್ರಿ, ಎಲ್ಲಾನು ಮಾಡ್ರಿ, ನಿಮ್ಮದ್ ನಡು ನೀವು ಇಟ್ಕೋರಿ. ಬೇರೆ ಯಾರಿಗೂ ನಿಮ್ಮ ಲೈಫ್ನಾಗ ಇಂಟರ್ಫೇರ್ ಮಾಡಕ್ ಬಿಲ್ಕುಲ್ ಬಿಡಬೇಡ್ರಿ. ಹೌದ್ರಿ?
No.
ಮೂರನೇ ವ್ಯಕ್ತಿ ಮಾತ್ರ ಲೈಫ್ನಾಗ ಯಾವಾಗ್ಲೂ ಬರಬಾರ್ದು ನೋಡ್ರಿ. ಚುಗ್ಲಿ ಹಚ್ಚೋರು ಯಾರ್ಲಿ ಏನೇ ಆಗಲಿ, ನಿಮ್ದು ಏನು ಕಷ್ಟ ಇರಲಿ, ಸುಖ ಇರಲಿ, ಜಗಳ ಇರಲಿ, ನೂರ ಎಂಟು ಲಪ್ಪಡ ಇರಲಿ, ನಿಮ್ ಇಬ್ಬರ ನಡುನೇ ಇರ್ಬೇಕು ಅದು. ಹೌದ್ರಿ ಸರಿ? ಮತ್ತೆ ಹ್ಯಾಪಿಯಾಗಿ ಇರ್ತೀರಿ ನೋಡಿ ಎಲ್ಲರೂ. ನೀವು ಕೇಳ್ತಾರೆ, ನೀವು ನಿಮ್ಮ ಮನೆ ಹೆಂಗೆ ಹ್ಯಾಪಿ ಆಗತ್ತೆ, ನಮ್ಮ ಮನೆಗೆ ಹಿಂಗೆ ಹ್ಯಾಪಿ ಆಗ್ಯದ. ನಾವು ಮೂರನೇದವ್ರಿಗೆ ಯಾರಿಗೂ ಇಂಟರ್ಫೇರ್ ಮಾಡಲ್ಲ ನಮ್ಮ ಲೈಫ್ನಾಗ. ಹೌದ್ರಿ ಸರಿ?
Happy happy happy.
Shri ಇದೇ ಪ ಖುಷಿಗೆ ಊಟ ಮಾಡ್ಬಿಟ್ಟು ಜಲ್ದಿ.
ಓಕೆ.
ನೋಡ್ರಿ ಇಷ್ಟೀಗ ಬಟ್ಟೆಗಳು ಭೀ ಮಡಚ್ಬೇಕು, ಯಾವಾಗ ಮಡ್ಸ್ಲಿ ಏನು ಏನು ಸುದ್ದಿ ಸುಮ್ ಕೂತು. ಈಗ ಕಲರ್ ಹೆಂಗೆ ಹಚ್ಕೊಂಡ್ ಬಂದಾರ ನೋಡ್ರಿ ಬಟ್ಟೆಗಳು. ಈಗ ಇಷ್ಟು ನೀಟಾಗಿ ಇಟ್ಟಿನ್ರಿ, ಮತ್ತು ವಾಪಸ್ ಅವೆಲ್ಲ ಮಡಚ್ಬೇಕ್ರಿ ಇನ್ನು ನಾನೀಗ. ಬಿಸ್ ಬಟ್ಟೆ ಅವ ನೋಡ್ರಿ, ಬಿಸ್ ಬಟ್ಟೆನೂ ಒಕ್ಕೋಬೇಕ್ರಿ ನಾ. ನೋಡ್ರಿ ಬಿಸಿಗ ಭಾಂಡೆ ವಯಸ್ಸಿಗೆ ಸರಸರ ಬಿಸಿಗ ಭಾಂಡೆ ತೊಳ್ಕೊತೀನಿ ರೀ. ನೋಡ್ರಿ ನನ್ನ ಹಾಲತ್ ಹೆಂಗಾಗ್ಯದ, ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡ್ರಿ. ಮೂರು ಮಂದಿ ನಡ್ದ ನೋಡ್ರಿ.
भाई मैं अभी मेरी जगह अबे हाथ हो गया
ವಿಡಿಯೋ ಎಂಡ್ ಮಾಡ್ತೀನಿ,
अबे ओए पापा।
ವಿಡಿಯೋ ಎಂಡ್ ಮಾಡ್ತೀನಿ ನೋಡ್ರಿ ನಾ ಈಗ.
ನೋಡ್ರಿ, ಊಟ ಆಗ್ಯದ ನಮ್ದೀಗ, ಶಿಸ್ತಂತೆ ಕುಂತೀವಿ.
ನನಗೆ ಇಷ್ಟು ಮೀರಾಗತ್ತದ್ರಿ, ಫುಲ್ ಟೈಟ್ ಟೈಟ್ ಆಲತ್ತೀನಿ ನೋಡಿ, ನಂಗೆ ಅಷ್ಟು ಮೀರ್ಲತ್ತದ. ಏನೇ ಸೀದಾ ಮಕ್ಕೋಬೇಕಲ್ಲತ್ತೀನಿ, ಬಟ್ ಮಕ್ಕೋಂಗಿಲ್ರಿ. ಯಾಕಂತಂದ್ರೆ ಇನ್ನು ಭಾಂಡೆ ಅವರಿ ಸರಸರ ವಿಶ್ ಭಾಂಡೆ ತೊಳ್ಕೊತೀನಿ, ಮತ್ತೊಂದಿವ್ಸ ಬಟ್ಟೆ ಅವು ಪಟ ಪಟ ಹಿಂಡಿ ವಾಷಿಂಗ್ ಮಷಿನ್ದಾಗ ಹಾಕ್ತೀನಿ, ಸ್ನಾನ ಮಾಡ್ಕೋತೀನಿ. ಯಾಕಂದ್ರೆ ನಂಗೆ ಸ್ನಾನ ಮಾಡತ್ತನ ನೋಡ್ರಿ ನನಗೆ ಸಮಾಧಾನ ಆಗಲ್ಲ. ಹೌದು, ಎಷ್ಟಾಗ ರಾತ್ರಿಯಾಗ ಸ್ನಾನ ಮಾಡೇ ಮಕ್ಕೋತೀನಿ ನೋಡಿ. ಬಕ್ಕು ಮೀರಿದ್ರೆ ಸುಮ್ಮ ಮಕ್ಕೋತೀನಿ, ಇಲ್ಲಾಂದ್ರೆ ನನಗೆ ರಾಟಿನೇ ಬಿದ್ದದ್ರಿ. ನಂಗೆ ಸ್ನಾನ ಮಾಡಿ ರಿಲ್ಯಾಕ್ಸ್ ಆಗಿ ಮಕ್ಕೋದು. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ
ಪ್ರೀತಿ ಅಭಿಮಾನ ಅಂಬಿಕಾ ಸಂತೋಷ ತೋರಿಸ್ರಿ.
ಅಯ್ಯ ನಾಬಿ ನಾಬಿ ನಾಬಿ.
ಅಂತ ಹೇಳ್ಕೋದು ಏನಕ್ಕೂ ಇಲ್ವಾ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಒಳಗೆ, ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ಆ
ನಮ್ಮವರು ನಮ್ಮವರು ನಮ್ಮವರು.
ನೀವು ನಮ್ಮವರು.
ನಮ್ಮವ್ರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ
ಬಾಯ್ ಬಾಯ್.
ಬಾಯ್ ಬಾಯ್.
ಶುಭರಾತ್ರಿ ಎಲ್ಲರಿಗೂ, ಬಾಯ್ ಬಾಯ್ ಎಲ್ಲರಿಗೂ, ಗುಡ್ ನೈಟ್ ಎಲ್ಲರಿಗೂ. ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.
ತೆಂಗೆ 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 ತೆಂಗೆ.